ಹೆಬ್ಬಾರ್ ಬಗ್ಗೆ ಯಾಕೆ ಇನ್ನೂ ಕನ್ವರ್ಸ್ತಾ ಇದ್ದಾರೆ? ನೋಟಿಸ್ ಕೊಟ್ಟಾಗಿದೆ, ಕೇಂದ್ರ ತೀರ್ಮಾನ ಮಾಡ್ತಾರೆ. ಸಂಬಂಧ ಇದೆ ಅಂತೇಳಿ ಅವ್ರಿಗೂ ಅನ್ಸಿಲ್ಲ, ನಮಗೂ ಅನ್ಸಿಲ್ಲ. ಕಾದ್ ನೋಡೋಣ, ಕೇಂದ್ರದ ತೀರ್ಮಾನ ಮಾಡ್ತಾರೆ.
ಬಂದಿಲ್ಲ ಸರ್, ಈಗ ಬೊಮ್ಮಾಯಿ ಅವರು ಬಂದಿಲ್ಲ, ವಿ ಸೋಮಣ್ಣ ಅವರು ಬಂದಿಲ್ಲ, ಶೋಭಾ ಕರಂದ್ಲಾಜೆ ಅವರು ಬಂದಿಲ್ಲ,
ಬರ್ತಾರೆ ನೆಕ್ಸ್ಟ್.
ಅವರೆಲ್ಲ ಇದರಲ್ಲಿದ್ದಾರೆ, ಪಾರ್ಲಿಮೆಂಟ್.
ಒಗ್ಗಟ್ಟು ಎಲ್ಲಿದೆ ಅಂತ.
ನೋಡಿ, ಮೈಸೂರಿಗೆ ಬಂದಾಗ ಪ್ರಹ್ಲಾದ್ ಜೋಶಿ ಅವರೇ ನಮ್ಮ ಜನಾಕ್ರೋಶ ಯಾತ್ರೆ ಉದ್ಘಾಟನೆ ಮಾಡಿದ್ರು. ನಮ್ಮೆಲ್ಲ ಆರ್ ಅಶೋಕ್ ಅವರು, ಚಲ್ವಾದಿ ಅವರು, ಕಾರಜೋಳ ಅವರು ಎಲ್ಲರೂ ಕೂಡ ಇದ್ದಾರೆ, ಯದುವೀರ್ ಒಡೆಯವರು ಕೂಡ ಇದ್ದಾರೆ.
ಯದುವೀರ್.
ಆಯಿತಾ. ಮಂಗಳೂರು ಹೋದಾಗ ಮಂಗಳೂರು, ಉತ್ತರ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ ಆದಿಯಾಗಿ ಅಲ್ಲಿರ್ತಕ್ಕಂಥ ಪ್ರಮುಖ ನಾಯಕರನ್ನು ಜೋಡಿಸ್ಕೊಂಡಿದ್ದೇವೆ. ಈಗ ಸದಾನಂದ ಗೌಡರು ಕೂಡ ಇದ್ದರು. ಮುಂಬೈ ಕರ್ನಾಟಕ ಭಾಗಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಪ್ರಮುಖರನ್ನು ಜೋಡಿಸ್ಕೊಳ್ತೇವೆ. ವಿಪಕ್ಷ ನಾಯಕರು ಕಾರಜೋಳ ಅವರು, ಶ್ರೀರಾಮುಲು ಅವರು ಎಲ್ಲ ಕಡೆ ಇದ್ದೇ ಇರ್ತಾರೆ. ಜಗದೀಶ್ ಶೆಟ್ಟರ್ ಅವರು ಕೂಡ ಅಲ್ಲಿ ಜೋಡಿಸ್ಕೊಳ್ತಾರೆ. ಯಾರೂ ಬರ್ತಾ ಇಲ್ಲ ಅಂತೇನಿಲ್ಲ.
ಎಲ್ಲರೂ
ನಮ್ಮ ಎಲ್ಲ ರಾಜ್ಯ ನಾಯಕರುಗಳು ಕೂಡ ಜನಾಕ್ರೋಶ ಯಾತ್ರೆ ಜೋಡಿಸ್ಕೊಂಡಿದ್ದಾರೆ.
ಇದು ಫಸ್ಟ್ ಫೇಸ್ ಅಪ್ಪ, ಫಸ್ಟ್ ಫೇಸಲ್ಲಿ ಇರೋರೆಲ್ಲ ಬಂದವ್ರೆ. ಸೆಕೆಂಡ್ ಫೇಸು, ಥರ್ಡ್ ಫೇಸು ಎಲ್ಲ ಇದೆ, ಅದರಲ್ಲಿ ಇನ್ನಷ್ಟು ಜನ ಬರ್ತಾರೆ. ಹೆಬ್ಬಾರ್ ವಿಚಾರ ಮುಗಿದೋದಂಥ ಅಧ್ಯಾಯ. ಇನ್ನು ಅವರು ನಮ್ಮ ಪಾರ್ಟಿಗೂ ಏನು ಸಂಬಂಧ ಇಲ್ಲ. ಈಗಾಗಲೇ ಅವರ ಆಕ್ಟಿವಿಟೀಸ್ ನಾವೆಲ್ಲ ಧರಣಿ ಮಾಡಿದ್ರು ಕೂತೇ ಇರ್ತಾರೆ ಅವರು, ನಾವು ಹೋರಾಟ ಮಾಡಿದ್ರು ಕೂತೇ ಇರ್ತಾರೆ. ಅಂದರೆ ಅರ್ಥ ಏನು? ಅವ್ರ ಪಾರ್ಟಿಗೆ ವಿರುದ್ಧವಾಗಿದ್ದಾರೆ, ಅವರ ಆಲ್ರೆಡಿ ಕೈ ಬಿಟ್ಟಂಗೆ. ನಾವು ಲೆಟ್ರ್ ಹೋಗಿದೆ, ಕೈ ಬಿಟ್ಬಿಟ್ಟಿದ್ರು ಆಲ್ರೆಡಿ, ನಾವು ಕೈ ಬಿಟ್ಟಿದ್ದೀರಿ.
ಅಲ್ಲ, ಅವ್ರಿಗೆ ಆಹ್ವಾನ ಏನಾದ್ರು ಹೋಗಿದ್ಯಾ?
ಅವರು
ಆ ಥರ ಸುಮಾರು ಸರಿ ಈಗ ಅವ್ರು ಮಾತಾಡ್ದಾಗ ಹೇಳಿದ್ರು, ನಮ್ಗೆ ಕರೀತಾನೆ ಇಲ್ಲ ಯಾರು.
ಕೊಡೋದೇ ಇಲ್ಲ ಅವ್ರಿಗೆ. ಅವರು ವಿಧಾನಸಭೆ ಒಳಗಡೆನೆ ಧರಣಿ ಮಾಡಬೇಕಾದ್ರೆ ಹೇಳಿದ್ರು, ನಾನೇ ಹೇಳಿದ್ದೀನಿ ಆಚೆ ಹೋಗ್ರಿ ಅಂದ್ರು ಬರಲ್ಲ ಅವರು. ಒಂದು ಅರ್ಥ ಏನೈತೆ? ಅದರಿಂದ ಮುಗಿದ ಅಧ್ಯಾಯ. ಅವ್ರು ನಮ್ಮ ಪಾರ್ಟಿಯವ್ರು ಅಲ್ಲ, ಬಿಟ್ಬಿಡಿ.
ಸರ್, ಸಿಎಂ ಹೇಳ್ತಾರೆ, ಯಾವ ನೈತಿಕತೆ ಇದೆ ಬಿಜೆಪಿ ಅವರಿಗೆ ನಮ್ಮ ವಿರುದ್ಧ ಹೋರಾಟ ಮಾಡಕ್ಕೆ ಜನಾಕ್ರೋಶ?
ರಾಜ್ಯದ ಜನರ ಮುಂದೆ ಹೋದರೆ ಮುಖ್ಯಮಂತ್ರಿಗಳು ಗೊತ್ತಾಗ್ತದೆ ಯಾವ ನೈತಿಕತೆ ಅವರಿಗಿದೆ ಅಂತೇಳಿ. ಯಾಕೆಂದ್ರೆ ನಾವು ಎಲ್ಲ ಕಡೆನೂ ಹೇಳ್ತಾ ಇದ್ದೀವಿ, ಜನ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ, ಜನವಿರೋಧಿ ಸರ್ಕಾರ. ಇವರು ಬೆಂಗಳೂರಿನಲ್ಲಿ ಕೂತ್ಕೊಂಡ್ರೆ ನೈತಿಕತೆ ಬಗ್ಗೆ ಮಾತನಾಡಿದ್ರೆ ಅದಕ್ಕೇನು ಅರ್ಥ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವರೇನು ಇವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಕಳೆದಿದೆ ಕಳೆದ 20 ತಿಂಗಳಲ್ಲಿ ಅಂತೇಳಿ ರಾಜ್ಯದ ಜನರ ಮುಂದೆ ಹೋದರೆ ಸತ್ಯ ಏನು ಅಂತೇಳಿ ಅವ್ರಿಗೆ ಗೊತ್ತಾಗ್ತದೆ.
ಅವ್ರಿಗೆ ನೈತಿಕತೆ ಇದ್ದಿದ್ರೆ ಚುನಾವಣೆ ಪ್ರಚಾರಕ್ಕೆ ಮುಂಚೆ ಏನು ಹೇಳಿದ್ರು ಅವರು? ಅವ್ರ ಮ್ಯಾನಿಫೆಸ್ಟೋದಲ್ಲಿ ಏನು ಹೇಳಿದ್ದಾರೆ? ಅಸೆಂಬ್ಲಿಯಲ್ಲಿ ದೊಡ್ಡದಾಗಿ ಕೊಚ್ಕೊಂತಾರಲ್ಲ, 100ಕ್ಕೆ 99% ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಏನು ಕೊಟ್ಟಿದ್ರಿ ಮಾಡಿದಿರಿ ಅಂತ ಹೇಳಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಅಂಗನವಾಡಿಯವರು ಇನ್ನೂ ಅಲಿತಾ ಇದ್ದಾರೆ, ಆಶಾ ಕಾರ್ಯಕರ್ತರು ಇನ್ನೂ ಅಲಿತಾ ಇದ್ದಾರೆ, ಪೆನ್ಷನ್ ಅವರು ಇನ್ನೂ ಅಲಿತಾ ಇದ್ದಾರೆ, ಸಂಬಳಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆ ಸಂಬಳಕ್ಕೆ ಇನ್ನೂ ಅಲಿತಾ ಇದ್ದಾರೆ. ಅವರ ಹಳೆ ಬಾಕಿ ಇನ್ನೂ ಬಂದಿಲ್ಲ. ಬೆಲೆ ಒಂದಾದ್ಮೇಲೆ ಇವಾಗ ನಾವು ಹೋರಾಟ ಮಾಡ್ತಾ ಇದ್ದೀವಲ್ಲ, ಮೊದಲನೇ ಫೇಸಲ್ಲಿ ದೊಡ್ಡ ರೀತಿಯಾದಂಥ ಒಂದು ಹೋರಾಟ ಮಾಡಿದ್ದೀರಿ. ನಾವು ಸರಿಯಾಗಿ ಹೋರಾಟ ಮಾಡಿಲ್ಲ ಅಂದರೆ ರಿಯಾಕ್ಷನ್ ಯಾಕೆ ಬರ್ತಾ ಇದೆ ಕಾಂಗ್ರೆಸ್ ಅವ್ರದ್ದು? ಎಲ್ಲರೂ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ದಾರಲ್ಲ ಕಾಂಗ್ರೆಸ್ ಅವರು, ಅಂದ್ರೆ ನಮ್ಮ ಹೋರಾಟ ಸಫಲ ಆಗಿದೆ ಅಂತೇಳಿ. ಈಗ ಬೆಂಗಳೂರಲ್ಲೇ ನೀವು ನೋಡ್ತಾ ಇದ್ದೀರಾ, ಒಂದಾದ್ಮೇಲೆ ಒಂದು ತೆರಿಗೆ ಏರ್ಸ್ತಾನೆ ಇದ್ದಾರೆ. ಕಸಕ್ಕೆ ತೆರಿಗೆ ಹಾಕಿದ್ರು, ಈಗ ಪಾರ್ಕಿಂಗ್ ಶುಲ್ಕಕ್ಕೆ ತೆರಿಗೆ ಹಾಕ್ತಾ ಇದ್ದಾರೆ.
ಏನೋ ಒಂಥರ ಇದರಾಟ ಆಗುತ್ತೆ, ತೊಗಲಕ್ ದರ್ಬಾರ್. ಕೇಳೋರು ಹೇಳೋರು ಯಾರು ಇಲ್ಲ. ಈಗ ಕಾಂಗ್ರೆಸ್ಸಲ್ಲಿ ಈಗ ಸಿದ್ದರಾಮಯ್ಯ ಒಂಥರ ವೀಲ್ ಚೇರಲ್ಲಿ ಇದ್ದಾರೆ. DK Shivakumar ಅಧಿಕಾರಕ್ಕೋಸ್ಕರ ಟೆಂಪಲ್ ರನ್ನು, ಅಧಿಕಾರಕ್ಕೋಸ್ಕರ ದಿನ ಹೋಮ ಹವನ, ಬಟ್ಟಿಟ್ಕೊಂಡಿದ್ದು ಇಟ್ಕೊಂಡಿದ್ದೆ, ಬಟ್ಟಿಟ್ಕೊಳೋದು ಮುಸ್ಲಿಮರಿಗೆಲ್ಲ ದಾನ ಇದೆ, ಅದು ದುಡ್ಡನ್ನೆಲ್ಲ ಬಂದ್ಬಿಟ್ಟು ಒಂಥರ ಇದು ತೆರಿಗೆ ದಾಳಿ, ಭಯೋತ್ಪಾದನಾ ದಾಳಿ ಅಂತಾರಲ್ಲ, ಭಯೋತ್ಪಾದನಾ ದಾಳಿಯನ್ನ ನಾವು ಜಮ್ಮು ಕಾಶ್ಮೀರ ಆ ಭಾಗದಲ್ಲಿ ನೋಡಿದ್ದೀರಿ. ಇದು ಬೆಂಗಳೂರಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ತೆರಿಗೆಯ ದಾಳಿ. ಒಂದ್ ರೀತಿ ಕಾಂಗ್ರೆಸ್ ಅವರು ಭಯೋತ್ಪಾದಕರ ರೀತಿ ತೆರಿಗೆಗಳನ್ನು ಹಾಕ್ತಾ ಇದ್ದಾರೆ. ಹಿಂದೆ ಇದ್ರಂತೆ ಅವನು ಯಾರೋ ತೊಗಲಕ್ಕು ಅಲ್ಲ, ಅವನೇ ಬಾಬರು ತೊಗಲಕ್ಕು
ಮೊಹಮ್ಮದ್ ಬಿನ್ ತುಘಲಕ್.
ಈ ತರದವ್ರು ಇದ್ರು, ಅವ್ರು ಬಿರೀ ತೆರಿಗೆ. ಹಂಗೆ ಇವರು ಅದೇ ವಂಶ. ನಮ್ಮನ್ನೇ ಒಂದೇ ನಿಮಿಷ ಅಣ್ಣ, ನಮ್ಮನ್ನ ಮನುವಾದಿಗಳು ಅಂತ ಹೇಳ್ತಾರೆ, ಮನುವಾದಿಗಳು ಅಂತಾರೆ ನಮ್ಮನ್ನ. ನಾನು ಮನು ಯಾರು ಅಂತಾನೆ ನನ್ಗೆ ಗೊತ್ತಿಲ್ಲ, ಅವನ ಫೋಟೋನೂ ನೋಡಿಲ್ಲ ನಾನು, ಅವನ ಪುಸ್ತಕನೂ ಓದಿಲ್ಲ ನಾನು. ವಾದಿ ಅಂತಾರೆ ಇವರು. ಇವರು ವಾದಿ ಯಾವುದು?